Shivamogga ಜಿಲ್ಲೆಯಲ್ಲಿ ಐದನೇ ಅಂತಾರಾಷ್ಟ್ರೀಯ ಕರಾಟೆ ಸ್ಪರ್ಧೆಯು ಇದೇ ತಿಂಗಳ ಆಗಸ್ಟ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರವರೆಗೆ ಪಿಇಎಸ್ ಕಾಲೇಜಿನ ಪ್ರೇರಣಾ ಆಡಿಟೋರಿಯಂನಲ್ಲಿ ನಡೆಯಲಿದೆ. ರಾಜ್ಯದ ಹದಿಮೂರು ಜಿಲ್ಲೆಗಳಿಂದ ಸುಮಾರು ಎರಡೂವರೆ ಸಾವಿರ ಕ್ರೀಡಾಪಟುಗಳು ಭಾಗಿಯಾಗಲಿದ್ದಾರೆ ಎಂದು shivamogga ದ ಕರಾಟೆ ಅಸೋಸಿಯೇಷನ್ನ ವಿನೋದ್ ತಿಳಿಸಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ನಗರದ ಇನ್ನೂರು ಕ್ರೀಡಾಪಟುಗಳು ಸ್ಪರ್ಧೆಯಲ್ಲಿ ಭಾಗಿಯಾಗಲಿದ್ದು, ಏಷ್ಯನ್ ತೀರ್ಪುಗಾರರು ಪಾಲ್ಗೊಳ್ತಾರೆ ಎಂದರು.
ಹಾಗೆ ಮದಿಹ ಈ shivamogga ಓಪನ್ ಐದನೇ ಅಂತಾರಾಷ್ಟ್ರೀಯ ಕಳಿಸ್ಕೊಡ್ತೀನಿ ನಾನು. ಇಂದ ನಾವು ರಾಜ್ಯ, ರಾಷ್ಟ್ರ, ದಕ್ಷಿಣ ಭಾರತ, ಇಂಡೋ ಶ್ರೀಲಂಕಾ, ಇಂಡೋ ನೇಪಾಳ ಸೇರಿದಂತೆ shivamogga ನಗರದಲ್ಲಿ ಒಟ್ಟು ಇಪ್ಪತ್ತೆರಡು ವಿವಿಧ ಬಗೆಯ ಕರಾಟೆ ಪಂದ್ಯಾವಳಿಗಳನ್ನ ನಾವು ಯಶಸ್ವಿಯಾಗಿ shivamogga ಸಿಟಿ ಕರಾಟೆ ಅಸೋಸಿಯೇಷನ್ ವತಿಯಿಂದ ಆಯೋಜನೆ ಮಾಡಿದ್ದೇವೆ. ಹಾಗೆಯೇ ನಾವು ಇಂಟರ್ನ್ಯಾಷನಲ್ ಲೆವೆಲ್ನ ನಾಲ್ಕು ವರ್ಷ ಎರಡು ಸಾವಿರದ ಹದಿನೆಂಟರಿಂದ ನಾಲ್ಕು ವರ್ಷ ಸತತವಾಗಿ ಇಂಟರ್ನ್ಯಾಷನಲ್ ಲೆವೆಲ್ ಪಂದ್ಯಾವಳಿನ ಮುಕ್ತ ಪಂದ್ಯಾವಳಿನ ನಡೆಸ್ಕೊಂಡಿದ್ದೇವೆ. ಈಗ ಈಗ ಇದೇ ತಿಂಗಳು ಅಂದರೆ ಬರುವಂಥ ಶನಿವಾರ ಮತ್ತು ಭಾನುವಾರ ಆಗಸ್ಟ್ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಂದು shivamogga ದ ಪಿ ಎಸ್ ಕಾಲೇಜಿನ ಪ್ರೇರಣಾ ಆಡಿಟೋರಿಯಂನಲ್ಲಿ shivamogga ಓಪನ್ ಐದನೇ ಅಂತಾರಾಷ್ಟ್ರೀಯ ಕರಾಟೆ ಪಂದ್ಯಾವಳಿಯನ್ನು ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಈ ಪಂದ್ಯಾವಳಿಗೆ ಶ್ರೀಲಂಕಾ, ನೇಪಾಳ ಸೇರಿದಂತೆ ನಮ್ಮ ದೇಶದ ಹದಿಮೂರು ರಾಜ್ಯಗಳಿಂದ ಸುಮಾರು ಎರಡು ಸಾವಿರದ ಐನೂರು ಕ್ರೀಡಾಪಟುಗಳು ಪಂದ್ಯಾವಳಿಗೆ ಆಗಮಿಸ್ತಾ ಇದ್ದಾರೆ. ಈ ಪಂದ್ಯಾವಳಿಗೆ ಅದರ ಜೊತೆಯಲ್ಲಿ ಅಮೆರಿಕದಿಂದ ಗ್ರ್ಯಾಂಡ್ ಮಾಸ್ಟರ್ ಪೆರ್ರಿ ಎಫ್ ಮೌಲೆ ಅವರು ಸಹ ಅಮೆರಿಕದಿಂದ ಆಗಮಿಸ್ತಾ ಇದ್ದಾರೆ. ಹಾಗೆ ಭಾರತದ ಖ್ಯಾತ ಚಿತ್ರನಟ ಹಾಗೂ ಕರಾಟೆ ಬ್ಲ್ಯಾಕ್ ಬೆಲ್ಟ್ ಆಗಿರೋಂಥ ಸುಮನ್ ತಲ್ವಾರ್ ಅವರು ಸಹ ಈ ಒಂದು ಪಂದ್ಯಾವಳಿಗೆ ಅತಿಥಿಯಾಗಿ ಆಗಮಿಸ್ತಾ ಇದ್ದಾರೆ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಹಾಗೆ ಮುಖ್ಯವಾಗಿ shivamogga ಮತ್ತು ಚಿಕ್ಕಮಗಳೂರು ಮತ್ತು ದಾವಣಗೆರೆ ಜಿಲ್ಲೆಗಳು, ಈ ಜಿಲ್ಲೆಗಳಿಂದ ಹೆಚ್ಚಿನ ಕ್ರೀಡಾಪಟುಗಳು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಮುಕ್ತ ಅಂತಾರಾಷ್ಟ್ರೀಯ ಪಂದ್ಯಾವಳಿ ನಡೀತಾ ಇದೆ shivamogga ದಲ್ಲಿ. ಪ್ರತಿ ವರ್ಷ ನಾವು ಮಾಡೋದ್ರಿಂದ ಹೆಚ್ಚಿನ ಸ್ಥಳೀಯ ವಿದ್ಯಾರ್ಥಿಗಳು ಸಹ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸುಮಾರು ಇನ್ನೂರು ಸ್ಥಳೀಯ ಕ್ರೀಡಾಪಟುಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ಐದು ವರ್ಷದಿಂದ ಹದಿನೆಂಟು ವರ್ಷ ಮೇಲ್ಪಟ್ಟ ವಿವಿಧ ವಿಭಾಗದ ಸ್ಪರ್ಧೆಗಳು ನಡೀತಾ ಇದೆ. ಅದರಲ್ಲಿ ಕಥಾ ಮತ್ತು ಕುಮತಿ ಎಂಬ ಎರಡು ವಿಭಾಗಗಳಿದೆ. ಆ ವಿಭಾಗದಲ್ಲಿ ಸ್ಪರ್ಧೆಗಳು ನಡೀತಾ ಇದೆ. ಯಾರು ಮಕ್ಕಳು ಸ್ಪರ್ಧೆಯಲ್ಲಿ ಗೆಲ್ತಾರೆ ಅವರಿಗೆ ಪದಕ ಮತ್ತು ಪ್ರಶಸ್ತಿ ಪತ್ರವನ್ನು ನೀಡುವಂಥ ವ್ಯವಸ್ಥೆ ಸಹ ನಾವು ಮಾಡ್ಕೊಂಡಿದ್ದೀವಿ. ಮತ್ತು ಈಗಾಗಲೇ ಬರುವಂಥ ಎಲ್ಲ ಕ್ರೀಡಾಪಟುಗಳಿಗೆ ಪ್ರಥಮ ಚಿಕಿತ್ಸೆ, ವಸತಿ ವ್ಯವಸ್ಥೆ ಹಾಗೂ ಊಟದ ವ್ಯವಸ್ಥೆ ಇದನ್ನೆಲ್ಲ ಸಹ ನಾವು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ. ಹಾಗೆ ಒಂದು ಪಂದ್ಯಾವಳಿಯ ಉದ್ಘಾಟನೆ ಆಗಸ್ಟ್ ಇಪ್ಪತ್ನಾಲ್ಕನೇ ತಾರೀಕು ಅಂದರೆ ಶನಿವಾರ ಉದ್ಘಾಟನೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರೇರಣಾ ಆಡಿಟೋರಿಯಂನಲ್ಲಿ shivamogga ದ ಸಂಸದರಾದ ಬಿ ವೈ ರಾಘವೇಂದ್ರ ಅವರು ಮಾಡಲಿದ್ದಾರೆ. ಹಾಗೆ ಈ ಒಂದು ಪಂದ್ಯಾವಳಿಯ ಸಮಾರೋಪವನ್ನು shivamogga ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಸಚಿವರಾದಂಥ ಶ್ರೀ ಎಸ್ ಮಧು ಬಂಗಾರಪ್ಪ ಅವರು ಇದನ್ನು ಸಮಾರೋಪ ಸಮಾರಂಭವನ್ನು ಮಾಡಲಿದ್ದಾರೆ. ಹಾಗೆ ಒಂದು ಪಂದ್ಯಾವಳಿಗೆ ತೀರ್ಪುಗಾರರಾಗಿ ಏಷ್ಯನ್ ಹಾಗೂ ರಾಷ್ಟ್ರೀಯ ತೀರ್ಪುಗಾರರು ಪಂದ್ಯಾವಳಿಗೆ ತೀರ್ಪುಗಾರರಾಗಿ ಆಗಮಿಸಿದ್ದಾರೆ. ಮತ್ತು ಸಾಕಷ್ಟು ಮುಖಂಡರು ಸೇರಿದಂತೆ ಜಿಲ್ಲೆಯ ಮುಖಂಡರು ಸೇರಿದಂತೆ ಅಧಿಕಾರಿಗಳು ಈ ಒಂದು ಪಂದ್ಯಾವಳಿಗೆ ಆಗಮಿಸ್ತಾ ಇದ್ದಾರೆ.